ಸೊ ಓದಿದ್ರ ಕಲರ್ ಥೆರಪಿ ಬುಕ್ ಹೇಗಿದೆ? So more than 150 protocols ಕೊಟ್ಟಿದ್ದೀವಿ ಅಂಡ್ ಮೋರ್ ದೆನ್ 100-130 ಪೇಜಷ್ಟು ಕಂಪ್ಲೀಟ್ ಡಿಟೇಲ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀವಿ. ಸೊ that even ಯಾರಿಗೆ ಕಲರ್ ಥೆರಪಿ ಗೊತ್ತಿಲ್ವನೋ ಅವರೂ ಓದ್ಬಿಟ್ಟು ಅದನ್ನ ಮಾಡ್ಬೋದು. ಬಟ್ ತುಂಬಾ ಜನರಿಂದ ಒಂದು ರಿಕ್ವೆಸ್ಟ್ ಇತ್ತು, ನಾವು ಕಲರ್ ಥೆರಪಿ ಬುಕ್ ರಿಲೀಸ್ ಮಾಡಿದಾಗ್ಲಿಂದ ಸೊ ನಮ್ಗೊಂದು ಗೈಡೆನ್ಸ್ ಬೇಕು, ಏನಾದ್ರು ಕೋರ್ಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಸೊ ನಿಮ್ಮ ಒಂದು ಕೋರಿಕೆ ಮೇರೆಗೆ ದಸರಾ ಹಬ್ಬ ಆದ್ಮೇಲೆ ಅಕ್ಟೋಬರ್ 1, 2 ದಸರಾ ಇರುತ್ತೆ. ಅಕ್ಟೋಬರ್ 6ನೇ ತಾರೀಕು ಸೊ BasavaAcuAcademy ಕಡೆಯಿಂದ ಕನ್ನಡದಲ್ಲಿ ಕಲರ್ ಥೆರಪಿ ಕೋರ್ಸ್ ಇರುತ್ತೆ. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರೋ ಅವರೆಲ್ಲ ಜಾಯಿನ್ ಆಗ್ಬೋದು. ಓಕೆ, ತುಂಬಾ ಅದ್ಭುತವಾಗಿರುತ್ತೆ. ಈ ಕೋರ್ಸ್ ಮಾಡಿದ್ಮೇಲೆ ಡೆಫಿನೆಟ್ ಆಗಿ ನಿಮ್ಮ ಮನೇಲಿ ಮೆಡಿಸಿನ್ಸ್ ಇರಲ್ಲ. ಅದು ತಲೆನೋವು ಇರ್ಬೋದು, ಹೊಟ್ಟೆ ನೋವು ಇರ್ಬೋದು, ಇಲ್ಲ anything, okay, even allergy problem ಇರ್ಬೋದು, ಬ್ರೀತಿಂಗ್ ಪ್ರಾಬ್ಲಮ್ ಇರ್ಬೋದು, ಮಕ್ಕಳಿಗೆ ತೊಂದರೆ ಇರ್ಬೋದು, ಪ್ರತಿಯೊಂದನ್ನು ನೀವು ಈ ಕಲರ್ ಥೆರಪಿ ಕೋರ್ಸ್ನಲ್ಲಿ ಕಲ್ತ್ಬಿಟ್ಟು ಅದನ್ನು ಸಾಲ್ವ್ ಮಾಡ್ಬೋದು. ತುಂಬಾ ಜನ ನಮ್ಮ BasavaAcademy ಯೂಟ್ಯೂಬ್, ಫೇಸ್ಬುಕ್ ಅಲ್ಲಿ ವಿಡಿಯೋ ನೋಡ್ಬಿಟ್ಟೆ ಅದ್ಭುತವಾದ ರಿಸಲ್ಟ್ಸ್ ತಗೊಂಡಿದ್ದಾರೆ, ತಗೋತಾ ಇದ್ದಾರೆ. ಇನ್ನು ಸಿಸ್ಟಮೆಟಿಕ್ ಆಗಿ ಕಲ್ತ್ಬಿಟ್ಟು ಲೈಫ್ ಲಾಂಗ್, ಈ ಒಂದ್ಸತಿ ಕಲ್ತಾದ್ಮೇಲೆ ನೀವು ಲೈಫ್ ಲಾಂಗ್ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಯಾವುದೇ ಒಂದು ಕಾಯಿಲೆ ಭಯ ಇರಲ್ಲ. ಸೊ BP ಜಾಸ್ತಿ ಆಯ್ತಾ ಕಡಿಮೆ ಮಾಡೋಣ ಅಂತೇಳಿ ಒಂದು ಕಲರ್ ಹಾಕ್ಬೋದು. So this is completely scientific approach. ಇದು ಯಾವುದು ಮೂಢನಂಬಿಕೆನೂ ಅಲ್ಲ, ಅಂಡ್ ಯಾರೋ ನಾಲ್ಕರಲ್ಲಿ ಒಬ್ರಿಗೆ ವರ್ಕ್ ಆಗುತ್ತೆ ಆ ಥರನಿಲ್ಲ. ನೀವು 5 ಜನಕ್ಕೆ ಟ್ರೀಟ್ ಮಾಡಿದ್ರೆ 5 ಜನಕ್ಕೂ ರಿಸಲ್ಟ್ ಬರುತ್ತೆ. ನೀವು ಅದನ್ನ ಸಿಸ್ಟಮೆಟಿಕ್ ಆಗಿ ಓದ್ಬಿಟ್ಟು ಯಾವ ಎಲಿಮೆಂಟ್ನ, ಈ ಪಂಚಭೂತಗಳು ಇರ್ಬೋದು, ತ್ರಿದೋಷ ಇರ್ಬೋದು, ಅದನ್ನ ಎನರ್ಜಿನ ಯಾವ ತರ ವೇರಿ ಮಾಡಬೇಕು ಅಂತ ನೀವು ಕಲಿಬೇಕು. ಸೊ ಅದನ್ನ ಈ ಕೋರ್ಸಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತೀವಿ, ಸರಿನಾ? ಸೊ ಡೆಫಿನೆಟ್ ಆಗಿ ಬುಕ್ ಇವತ್ತು ಮನೆ ಮನೆ ತಲುಪಿದೆ. And last 3 months back May ತಿಂಗಳಲ್ಲಿ ನಾವು ಕಲರ್ ಥೆರಪಿ ಕೋರ್ಸ್ ಮಾಡಿದಾಗ ನಿಯರ್ಲಿ 3000 ಜನ ಈ ಕೋರ್ಸನ್ನು ಅಟೆಂಡ್ ಆಗಿದ್ರು. ಇವತ್ತು ಅವರೆಲ್ಲರ ಮನೆಯಲ್ಲಿ ಮೆಡಿಸಿನ್ ಫ್ರೀ ಆಗಿದೆ ಅಂಡ್ ಅದ್ಭುತವಾದ ರಿಸಲ್ಟ್ಸ್ ತಗೋತಾ ಇದ್ದಾರೆ. ಇನ್ನು ಕಲರ್ ಥೆರಪಿ ನಾನು ಇನ್ನೊಂದ್ಸರಿ ಕಲಿಬೇಕು, ಡೆಫಿನೆಟ್ ಆಗಿ ಪ್ರತಿ ವರ್ಕ್ಶಾಪ್ ನಮ್ಮ ವಿವಿಧವಾಗಿರುತ್ತೆ, ಹೊಸದಾಗಿ ಬರುತ್ತೆ, ಹೊಸ ಹೊಸ ಪ್ರೋಟೋಕಾಲ್ಸ್ ಹೇಳ್ತೀವಿ. ಸೊ ಹಿಂದೆ ಅಟೆಂಡ್ ಆಗಿರೋರು ಮತ್ತೆ ಅಟೆಂಡ್ ಆಗ್ಬೋದು, ಯಾಕಂದ್ರೆ ಫೀಸ್ ಏನ್ ಜಾಸ್ತಿ ಇಡಲ್ಲ BasavaAcuAcademy ಕಡೆಯಿಂದ. ಸೊ ನೀವೇನು 16,000 ಕೊಟ್ಟು ಕಲಿಯಂಥದ್ದೇನಿಲ್ಲ. ಈ ಸರಿ ಫೀಸನ್ನ ಇನ್ನೂ ಕಡಿಮೆ ಮಾಡಿದ್ದೀವಿ. ನಿಮ್ಮ ಹತ್ರ ಆಲ್ರೆಡಿ ಬುಕ್ ಇದೆ, ಓನ್ಲಿ ಕೋರ್ಸ್ ಅಟೆಂಡ್ ಆಗ್ಬೇಕು ಅಂತಂದ್ರೆ ಫೀಸ್ ಬಂದ್ಬಿಟ್ಟು 2299, 2299 ರೂಪಾಯಿ. ಇಲ್ಲ ನಾವು ಬುಕ್ ತಗೊಂಡಿಲ್ಲ, ಬುಕ್ಕನ್ನು ತಗೊಂಡ್ರೆ ಬೆಟರ್ ಅಂತಂದ್ರೆ ನೀವು 2998 ರೂಪಾಯಿಗೆ ನೀವು ಕೋರ್ಸ್ ಜೊತೆಗೆ ಬುಕ್ಕನ್ನು ಫ್ರೀಯಾಗಿ ತಗೋಬಹುದು, ಸರಿನಾ? So it's your wish. ನಿಮ್ಗೆ WhatsApp, Telegram and Facebook, Instagram ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಕ್ಲೂಡಿಂಗ್ ನಮ್ಮ BasavaAcuAcademy ಅಂತೇಳಿ ಒಂದು ವಾಟ್ಸಪ್ ಚಾನಲ್ ಇದೆ, ಅಲ್ಲಿನೂ ನಿಮ್ಗೆ ಪೇಮೆಂಟ್ ಲಿಂಕ್ ಸಿಗುತ್ತೆ. ನೀವು ವಿತ್ ಬುಕ್ ಆದ್ರೂ ಬುಕ್ ಮಾಡ್ಬೋದು, ವಿತೌಟ್ ಬುಕ್ ಆದ್ರೂ ಬುಕ್ ಮಾಡ್ಬೋದು. ಕಲರ್ ಥೆರಪಿ ಕಲಿಯೋದಕ್ಕೆ ಎರಡು ಆಪ್ಷನ್ ಇರುತ್ತೆ. ಸೊ ಕೋರ್ಸ್ಗೆ ಇನ್ನು 25 ಡೇಸ್ ಟೈಮ್ ಇದೆ. ಡೆಫಿನೆಟ್ ಆಗಿ ಇದ್ರ ಬಗ್ಗೆ ಇನ್ನೂ ಸವಿವರವಾಗಿ ಹೇಳ್ತಾ ಬರ್ತೀವಿ. ಇದರಿಂದ ಏನೇನು ಅನುಕೂಲ ಆಗುತ್ತೆ, ಎಲ್ಲಾ ತರದ ಕಾಯಿಲೆಗೂ ನೀವು ಟ್ರೀಟ್ಮೆಂಟ್ ಕೊಡ್ಬೋದು. ಸೊ ನಾವೇನ್ ಕೋರ್ಸ್ ಮಾಡ್ತೀವಿ, it's outcome of ನಾವೇನು ಡೈಲಿ 200-250 ಪೇಷಂಟ್ ನೋಡ್ತೀವಲ್ವಾ, ಸೊ ಅಲ್ಲಿ ಸುಮಾರು ರಿಸರ್ಚ್ ಮಾಡಿರ್ತೀವಿ. ಈ ಒಂದು ಹೊಸ ಹೊಸ ಪ್ರೋಟೋಕಾಲ್ನ ನಾವು ನಿಮ್ ಜೊತೆ ಹಂಚ್ಕೋತೀವಿ. ನಿಮ್ಗೆ ಎಷ್ಟು ಬೇಗ ರಿಸಲ್ಟ್ ಬರುತ್ತೆ ಅನ್ನೋದು it depends on ನಿಮ್ಗೆ ಎಷ್ಟು ಎನರ್ಜಿ ಇದೆ ಅಂತೇಳಿ. ಸೊ ಹಾಗಾಗಿ ಎನರ್ಜಿ ತುಂಬೋದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ, ನಮ್ಮ ಬಸವ ಆರ್ಗ್ಯಾನಿಕ್ಸ್ ಇಂದ ರೈಸ್ ಕೊಡ್ತೀವಿ, ಓಕೆ, ಅಂಡ್ ಗೋಧಿ ಕೊಡ್ತೀವಿ. ಸಿಂಪಲ್ ನಾಟಿ ತಳಿ ಅಷ್ಟೇ, ಇನ್ನೇನಿಲ್ಲ, ಅದ್ರಲ್ಲಿ ಏನ್ ಚೇಂಜಸ್ ಇಲ್ಲ. ಸೊ ನೀವು ಹೊಲ ಇತ್ತು, ಓಕೆ, ನೀವು ಬೆಳ್ಕೋಬೋದು ಅಂದ್ರೆ ಸ್ವಲ್ಪ ನಾಟಿ ತಳಿ ಆಹಾರನ, ಜವಾರಿ ಫುಡ್ಡನ್ನ ತಿಂತಾ ಬನ್ನಿ. ಯಾಕಂದ್ರೆ ಹೈಬ್ರಿಡ್ ಕಂಪೇರ್ ಮಾಡಿದ್ರೆ ದೇಶಿ ತಳಿ ಆಹಾರದಲ್ಲಿ ಎನರ್ಜಿ ಚೆನ್ನಾಗಿರುತ್ತೆ, ಬೇಗ ರಿಕವರ್ ಆಗ್ತೀರಾ. ಸೊ ನೀವೇನಾದ್ರು ರೈಸ್ ಬುಕ್ ಮಾಡ್ಬೇಕಂದ್ರೆ BasavaAcuAcademy.shop ಅಂತೇಳಿ ನಿಮ್ಗೆ ಒಂದು ವೆಬ್ಸೈಟ್ ಸಿಗುತ್ತೆ. ನಮ್ಮ ಯೂಟ್ಯೂಬಲ್ಲಿ ನೋಡ್ಬೋದು, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಇರುತ್ತೆ. ನೀವು ಅಲ್ಲಿ ಹೋಗಿ ನೀವು ರೈಸನ್ನು ಆರ್ಡರ್ ಮಾಡ್ಬೋದು, ಸರಿನಾ?
ತುಂಬಾ ಐತೆ ಸರ್ ಫೀಡ್ಬ್ಯಾಕ್ ಕೇಳ್ಬೇಕಂದ್ರೇನೆ. ನಾನು ಬರೀ ಕಲರ್ ನಲ್ಲಿ ಇದು ಒಂದು ಬೆಟ್ಟಲ್ಲಿ ಸರ್, ಒಬ್ಬರಿಗೆ 67 ಇಯರ್ಸ್, ಬರೀ ಆರೆಂಜ್ ಕಲರ್, ಅವರು 68 kg ಇದ್ರು ಸರ್, ಇವಾಗ 61.2 ಅವ್ರೆ. ಪ್ರತಿ ಒಂದಕ್ಕೂ ಬರೀ ಆರೆಂಜ್ ಕಲರೇ ಕೊಟ್ಟೆ ಸರ್. ಈ ಸ್ಲೀವ್ಸ್ ತೋಳೆಲ್ಲ ಒಂಥರ ಶೇಪ್ಲೆಸ್ ಇತ್ತು, ತೊಡೆ ಎಲ್ಲ ದಪ್ಪ ದಪ್ಪ ನೀರ್ ತುಂಬಿಕೊಂಡಿತ್ತು, ಮತ್ತೆ ಹೊಟ್ಟೆ ಇತ್ತು, ಚೆಸ್ಟ್ ಗೆ ಎಲ್ಲದಕ್ಕೂ ಕೊಟ್ಟೆ ಸರ್. ತುಂಬಾ ಚೆನ್ನಾಗಾಗೈತೆ ಸರ್ ಅವ್ರಿಗೆ, ಫುಲ್ ಎಲ್ಲ ಕರ್ಗೋಗೈತೆ.
ಸೂಪರ್.
ಮತ್ತೆ ಅವ್ರಿಗೆ ಹಾ ಹೇಳಿ ಸರ್.
ನೀವು ಕಲರ್ ಥೆರಪಿ ಕೋರ್ಸ್ ಮಾಡ್ಕೊಂಡಿದ್ದೀರಾ?
ಮಾಡಿದೀನಿ ಸರ್, TM student ನಾನು, ಮತ್ತೆ color numerology ಎಲ್ಲದಕ್ಕೂ ಸೇರಿದೀನಿ ಸರ್.
TM student, ಅದ್ಭುತ, ಸೂಪರ್.
ನನ್ ಮಗನೂ ಸೇರ್ಕೊಂಡವನೆ, ನಾನು ಸೇರ್ಕೊಂಡ್ ಮಾಡ್ತಾ ಇದೀವಿ ಸರ್. ನನಗ್ ಸಪೋರ್ಟ್ ಮಾಡ್ತಾವನೆ ಹ್ಞೂ ಸರ್.
ಫಸ್ಟ್ ನೀವು ಸೇರ್ಕೊಂಡು ಆಮೇಲೆ ನಿಮ್ ಮಗನ್ ಸೇರ್ಸಿದ್ರಾ? <laughs>
ಫಸ್ಟ್ ನಾನ್ TM ಸೇರ್ಕೊಂಡು ಆಮೇಲೆ ಅವ್ನ್ಗೆ ಇಂಟ್ರೆಸ್ಟ್ ಬಂತು ಸರ್. ನನಗೆ ತುಂಬಾ ಸಪೋರ್ಟ್ ಮಾಡ್ತಾನೆ ಸರ್ ಅವನು.
That is more important. ಯಾಕಂದ್ರೆ ತುಂಬಾ ಜನ ಅನ್ಕೋತಾರೆ ನಾವು ಮೆಡಿಸಿನ್ ತಗೊಳಕ್ ಇಷ್ಟ ಇಲ್ಲ, ಡಾಕ್ಟರ್ ಇಷ್ಟ ಇಲ್ಲ, ಟೆಸ್ಟ್ಗಳು ಮಾಡ್ಸಕ್ ಇಷ್ಟ ಇಲ್ಲ, ಆರೋಗ್ಯವಾಗಿರ್ಬೇಕು ಅನ್ಕೊಂತಾರೆ. ಈ ತರ ಏನಾದ್ರು ಕಲ್ತ್ಕೊಂಡ್ರೆ ನಿಮ್ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬಹುದು ಅಲ್ವಾ?
ಅದೇ ಸರ್, ಹೌದು ಸರ್, ಅದೇ ಸರ್.
ಸೊ ಇವಾಗ ನೀವು ಏನ್ ತಿನ್ಬೇಕು ಏನ್ ಬಿಡ್ಬೇಕಂತ ಯಾರನ್ನ ಕೇಳಲ್ಲ, ನೀವೇ ಹೇಳ್ತೀರಾ.
ಎಲ್ಲ ನಿಮ್ಮ ಕ್ಲಿನಿಕ್ ಎಲ್ಲ ತಗೊಂಡಿರೋದು, ಆರ್ಗಾನಿಕ್ ಎಲ್ಲ ತಗೊಂಡಿದೀವಿ ಸರ್. ಅಕ್ಕಿ ಗೋಧಿ ಎಲ್ಲ ಅದೇ, ಮತ್ತೆ ಎಣ್ಣೆ ಕೂಡ ಎಲ್ಲ ಚೇಂಜ್ ಮಾಡ್ಬಿಟ್ವಿ ಸರ್. ಮತ್ತೆ ಆ ಅಮ್ಮಗೆ ಸಾಯೋವರ್ಗುನು ಇದು ಥೈರಾಯ್ಡ್ ಹೋಗಲ್ಲ ಅಂತ ಗೊತ್ತಾಗ್ಬಿಟ್ಟಿತ್ತು ಸರ್ ಆ ಅಮ್ಮಗೆ. ಆ ಥೈರಾಯ್ಡ್ ಎಲ್ಲ ಹಾಕಿ ಕೊಲೆಸ್ಟ್ರಾಲ್, ಥೈರಾಯ್ಡ್, ಶುಗರು, BP ಎಲ್ಲ ನಾರ್ಮಲ್ ಬಂದೈತೆ ಸರ್ ಇವಾಗ.
ಸೂಪರ್.
ಜಸ್ಟ್ ಕಲರ್ ಥೆರಪಿಯಿಂದ?
ಬರೀ ಕಲರ್ ನಲ್ಲೇ ಸರ್. 100 mg ತಗೊಂತಾ ಇದ್ರು ಥೈರಾಯ್ಡ್ಗೆ. ಇವಾಗ ನಾರ್ಮಲ್ ಬಂದೈತೆ. ನಿನ್ನೆ ಚೆಕಪ್ ಮಾಡಿಸಿದ್ರು, ಫುಲ್ ನಾರ್ಮಲ್ ಐತೆ ಸರ್.
ಡೋಸೇಜ್ ಕಡಿಮೆ ಮಾಡ್ಕೊಂಡಿದಾರೆ, ಅದೇ ಡೋಸೇಜ್ ಇದಾರೆ?
ಇಲ್ಲ ಸರ್, ಕಮ್ಮಿ ಆಗೋಯ್ತು. 25ಗೆ ಇವಾಗ ಸದ್ಯಕ್ಕೆ ತಗೊಳ್ರಿ ಅಂತ ಹೇಳವ್ರೆ ಸರ್ ಅವ್ರಿಗೆ.
ಸೊ 100 mg ಇರೋರು 25 mg ಬಂದಿದ್ದಾರೆ.
ಅದು ಕೂಡ ಬೇಡ ಅನ್ಬಿಟ್ಟು ಇರ್ಲಿ ಸದ್ಯಕ್ಕೆ ಇವಾಗ ತಗೊಂತಾ ಇರ್ರಿ ಇದಿಷ್ಟು, ಸಡನ್ ಆಗಿ ಬಿಡ್ಬೇಡ್ರಿ ಅಂತ ಹೇಳವ್ರೆ ಸರ್ ಅವರು.
ಸೂಪರ್, ತುಂಬಾ ಖುಷಿ ಆಗತ್ತೆ ನಮ್ಮ ಸ್ಟೂಡೆಂಟ್ಸ್ ಈ ತರ ಯಶೋಗಾಥೆಗಳು ಕೇಳೋದಕ್ಕೆ. So wish you all the best.
ತುಂಬಾ ಐತೆ ಸರ್ ಫೀಡ್ಬ್ಯಾಕ್ ಅಂತೂ, ತುಂಬಾ ತುಂಬಾ ಐತೆ ಸರ್ ನನ್ಗೆ.